ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಾಲ್ವರನ್ನು ಕೊಲೆ ಮಾಡಿದ ಅಪ್ಪ ಮಗನಿಗೆ ಕಠಿಣ ಶಿಕ್ಷೆ ವಿಧಿಸಿದ ಜಿಲ್ಲಾ ನ್ಯಾಯಾಲಯ. ರೈತ ಉತ್ಪಾದಕ ಸಂಸ್ಥೆಗೆ ಕೃಷಿ ಉಪಕರಣ ಮತ್ತು ಕೃಷಿ ಪ್ರಮಾಣ ಪತ್ರ ವಿತರಣೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ್. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ರಾಜ್ಯದ ಗಮನ ಸೆಳೆದ ಬಡ ತ್ರಿವಳಿ ಮಕ್ಕಳು. ಕಪ್ಪು ಕಾವಳದಲ್ಲಿ ಬೆಳಕಿನ ಕಿಂಡಿ ಪುಸ್ತಕ ಲೋಕಾರ್ಪಣೆಗೊಳಿಸಿದ ಸಾಹಿತಿ ಜಯಂತ್ ಕಾಯ್ಕಿಣಿ. ಮತ್ತು ಯಶಸ್ವಿಗೊಂಡ ಸತ್ಯಂ ಅಕಾಡೆಮಿಯ ಕುಕ್ ವಿದೌಟ್ ಫೈರ್ ಕಾರ್ಯಕ್ರಮ. ಆಸ್ತಿಗಾಗಿ ನಾಲ್ವರನ್ನು ಕೊಲೆ ಮಾಡಿದ ಅಪ್ಪ ಮಗನಿಗೆ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರಾದ ಡಿಎಸ್ ವಿಜಯ್ ಕುಮಾರ್ ಕಠಿಣ ಶಿಕ್ಷೆ ಪ್ರಕಟಿಸಿದ್ದಾರೆ. ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಶ್ರೀಧರ್ ಜನಾರ್ದನ್ ಭಟ್ ಇವನಿಗೆ ಜೀವಾವಧಿ ಶಿಕ್ಷೆ ಹಾಗೂ ಈತನ ಮಗನಾದ ವಿನಯ್ ಭಟ್ ಈತನಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ದಾರೆ. 2023 ಫೆಬ್ರವರಿ 24ರಂದು ಭಟ್ಕಳ ತಾಲೂಕಿನ ಹಾಡುವಳ್ಳಿ ಗ್ರಾಮದಲ್ಲಿ ಈ ಕೊಲೆ ಪ್ರಕರಣ ನಡೆದಿತ್ತು. ಆಸ್ತಿಗಾಗಿ ಸೊಸೆಯಾದ ವಿದ್ಯಾ ಭಟ್ನ ತಂದೆಯಾದ ಶ್ರೀಧರ್ ಜನಾರ್ದನ್ ಭಟ್ ಮತ್ತು ಆಕೆಯ ತಮ್ಮನಾದ ವಿನಯ್ ಭಟ್ನಿಂದ ಕೊಲೆ ನಡೆದಿತ್ತು. ಇವರು ಅತ್ತೆ, ಮಾವ, ಮೈದುನ ಮತ್ತು ಮೈದುನನ ಹೆಂಡತಿಯನ್ನು ಕೊಚ್ಚಿ ಕೊಲೆ ಮಾಡಿದ್ದರು. ವಿದ್ಯಾ ಭಟ್ ಆಸ್ತಿ ಕಲಹ ಮಾಡುತ್ತಿರುವ ಹಿಂದೆ ಆಕೆಯ ತಂದೆ ಮತ್ತು ತಮ್ಮನಿಂದ ಬೆಂಬಲ ಇತ್ತು. 2023ರ ಫೆಬ್ರವರಿ 24ರಂದು ಶಂಭು ಭಟ್, ಮಹಾದೇವಿ ಭಟ್, ರಾಘವೇಂದ್ರ ಭಟ್ ಹಾಗೂ ಕುಸುಮಾ ಭಟ್ ಕೊಲೆಯಾದ ದುರ್ದೈವಿಗಳಾಗಿದ್ದಾರೆ.
ರಾಘವೇಂದ್ರ ಭಟ್ ಇವರಿಗೆ ಎರಡು ಚಿಕ್ಕ ಮಕ್ಕಳು ಇದ್ದಾರೆ ಹಾಗೂ ಅವರ ಕುಟುಂಬ ಸರ್ವನಾಶ ಆಗಿದೆ. ಯಾರು ಆ ಮನೆಯಲ್ಲಿ ಈಗ ವಾಸ್ತವ್ಯ ಇಲ್ಲ. ಮೃತನ ಮಗಳಾದಂತಹ ಜಯ ಅಡಿಗ ಇವರ ಆಶ್ರಯದಲ್ಲಿ ಮೃತ ರಾಘವೇಂದ್ರ ಭಟ್ ಇವರ ಮಕ್ಕಳು ಈಗ ದೊಡ್ಡಾಗ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಇನ್ನೊಂದು ಮುಖ್ಯ ಅಂಶ ಈ ಪ್ರಕರಣದಲ್ಲಿ ಆಗಿತ್ತು ಅಂತ ಹೇಳಿದ್ರೆ, ಪ್ರಕರಣದ ಪ್ರಮುಖ ಸಾಕ್ಷಿ ತಿಮ್ಮಪ್ಪ ಗೊಂಡ ತಿಮ್ಮಪ್ಪ ಗೊಂಡ ಇವರಿಗೆ ಸಾರಸ್ಯ ಸಂರಕ್ಷಣಾ ಕಮಿಟಿಯಿಂದ ಆತನಿಗೆ ನಾವು ಭದ್ರತೆಯನ್ನು ನೀಡಲಾಗಿತ್ತು. ಆತ ಮಾನ್ಯ ನ್ಯಾಯಾಲಯದಲ್ಲಿ ಅಭಿಯೋಜನೆಯ ಪರವಾಗಿ ಸಾಕ್ಷ್ಯವನ್ನು ನುಡಿದ ಕಾರಣ ಆತನಿಗೆ ಸಾಕ್ಷಿ ನೀಡುವುದಕ್ಕಿಂತ ಮೊದಲು ಹಾಗೂ ಸಾಕ್ಷಿ ನೀಡಿದ ನಂತರ ಸಹ ಆತನಿಗೆ ನಾವು ಇದು ಪೊಲೀಸ್ ಇಲಾಖೆಯಿಂದ ಸಂರಕ್ಷಣೆಯನ್ನು ನೀಡಲಾಗಿತ್ತು. ಇದು ಈ ಕೇಸಿನ ತೀರ್ಪು, ಇವತ್ತಿನ ತೀರ್ಪು.
ಮೇಡಮ್, ಈಗ ನಮ್ಮ ಜಿಲ್ಲೆಯಲ್ಲಿ ಮರಣದಂಡನೆ ಎಷ್ಟು ಜನರಿಗೆ ಇಲ್ಲಿವರೆಗೆ ಆಗಿದೆ?
ನನಗೆ ಈಗ 2004ರಿಂದ ಈಚೆಗೆ ಆಗಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳಿದ್ರೆ, ಅದಕ್ಕಿಂತ ಮೊದಲಿನ ಇತಿಹಾಸ ನನಗೆ ಅಷ್ಟು ಗೊತ್ತಿಲ್ಲ. ಈ ಇಂಥ ಭೀಕರವಾದ ಹತ್ಯೆ ಪ್ರಕರಣ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಬ್ಬನೇ ಮೂರು ಜನರ ಕೊಲೆ ಆರೋಪ ಮಾಡಿದ್ದು ದಾಖಲೆ ಅದನ್ನು ಸಹ ಹೊಸದೇ.
ನಾಲ್ಕು.
ಈಗ ಒಂದು ಕದ್ರದಲ್ಲಿ ಆಗಿತ್ತು, ಇನ್ನೂ ಅದು ಜಜ್ಮೆಂಟ್ ಆಗಿಲ್ಲ.
ನಾಲ್ಕು. ಹೌದೌದು.
ಬಟ್ ಈಗ ರೀಸೆಂಟ್ ಆಗಿ ಇದು ಆಗಿದ್ದು. ಈ ಪ್ರಕರಣಕ್ಕೆ ತನಿಖಾ ನಮಗೆ ಅಭಿಯೋಜನೆಯಿಂದ ಇವರು ಎರಡು ದೀಪಕ ನಾಯ್ಕ ಮತ್ತೆ ಇವರು ನಮ್ಮ ರಾಮಚಂದ್ರ ಕಜ್ಜಿದೋಣಿ ಅವರು ನನಗೆ ಕೋರ್ಟ್ ಮಾನಿಟರ್ ಆಗಿ ಕೆಲಸ ನಿರ್ವಹಿಸಿದ್ರು. ನಮ್ಮ ಪೊಲೀಸ್ ಅಧೀಕ್ಷಕ, ಉತ್ತರ ಕನ್ನಡ ಪೊಲೀಸ್ ಅಧೀಕ್ಷಕರ ಹಿಂದಿನ ಅಧೀಕ್ಷಕರಾದ ವಿಷ್ಣುವರ್ಧನ್ ಸರ್ ಮತ್ತೆ ಈಗಿನ SP ಅವರಾದ ಶ್ರೀ ನಾರಾಯಣ್ ಎಸ್ ನಾರಾಯಣ್ ಸರ್ ನಮಗೆ ಈ ಪ್ರಕರಣ ನಡೆಸುವಲ್ಲಿ ಕೋರ್ಟಿಗೆ ನಮಗೆ ಮಾರ್ಗದರ್ಶನ ನೀಡಿದ್ರು. ಹಾಗೂ ಅವರ ಮಾನಿಟರಿಂಗ್ ನಲ್ಲಿ ನಾವು ಈ ಕೇಸನ್ನು, ಅಂದ್ರೆ ಒಂದೊಂದು ಕೇಸ್ಗೆ ಒಂದೊಬ್ಬ ಮಾನಿಟರಿಂಗ್ ಆಫೀಸರ್ ಇರ್ತಾರೆ. ಸೊ ಈ ಕೇಸ್ಗೆ ನಮ್ಮ SP ಅವರು ಮಾನಿಟರಿಂಗ್ ಆಫೀಸರ್ ಆಗಿದ್ದರು. ಸಕಾಲದಲ್ಲಿ ಎಲ್ಲ ಸಾಕ್ಷಿಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ಅವರು ಹಾಜರು ಮಾಡಿದ್ರು. There is no delay, ಡಿಲೇನೇ ಆಗಿಲ್ಲ ಈ ಕೇಸ್ನಲ್ಲಿ. ನಾವೆಲ್ಲರನ್ನ ಒಂದರ ಹಿಂದೆ 2023ರಲ್ಲಿ ಆದ ಘಟನೆ ನಂತರ ನಾವು ಪ್ರಾಸಿಕ್ಯೂಷನ್ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್
3, 4, 4, 9.
4, ಸೆಪ್ಟೆಂಬರ್ 4, 2023ರಲ್ಲಿ ಸಾಕ್ಷಿ ವಿಚಾರಣೆ ಪ್ರಾರಂಭವಾಗಿತ್ತು. ಅದರ ನಂತರ ನಾವು ವಿದೌಟ್ ಎನಿ ಬ್ರೇಕ್ ನಾವು ಈ ಕೇಸನ್ನು ನಡೆಸಿದ್ವಿ. ಹಾಗೆ ನಾನು ಹೇಳಿದಾಗೆ 71 ಸಾಕ್ಷಿಗಳನ್ನ ನಾವು, ವಿಟ್ನೆಸ್ ತುಂಬ ಇದ್ರು, ಬಟ್ ನಾನು I had examined 71 witnesses before the court. And more ಅಂದ್ರೆ ಇದರಲ್ಲಿ 71ಕ್ಕೆ 71 ಏನು ನನ್ನ ಸ್ವತಂತ್ರ ಸಾಕ್ಷಿದಾರರಿದ್ರು, ಎಲ್ಲರೂ ಕೇಸಿಗೆ ಸಪೋರ್ಟ್ ಮಾಡಿದ್ರು. ಯಾರು ಈ ಕೇಸ್ನಲ್ಲಿ ಹೊಸ್ಟೈಲ್ ಆಗಿಲ್ಲ. ಎಲ್ಲ ಸಾಕ್ಷಿದಾರರು ನಮ್ಮ ಅಭಿಯೋಜನೆ ಪ್ರಕರಣಕ್ಕೆ ಬೆಂಬಲವನ್ನು ಸೂಚಿಸಿದ್ರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ನಮಗೆ ಒಳ್ಳೆಯ ಕೋಆಪರೇಷನ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ಪೆಷಲಿ ನಮಗೆ ಒಳ್ಳೆಯ ಕೋಆಪರೇಷನ್ ಈ ಪ್ರಕರಣಕ್ಕೆ ನಮಗೆ ಸಿಕ್ಕಿದೆ. ಸರ್, ಈಗ ಮೃತ ಶಂಭು ಭಟ್ ರವರಿಗೆ ಎರಡು ಗಂಡು ಮಕ್ಕಳು. ಒಂದು ಹಿರಿಯ ಮಗ ಶ್ರೀಧರ್ ಭಟ್ ಮೊದಲೇ ಕಿಡ್ನಿ ಸಮಸ್ಯೆಯಿಂದ ಮೃತಪಟ್ಟಿದ್ದ. ಈಗ ಎರಡನೇ ಮಗ ರಾಘವೇಂದ್ರ ಆಗಿದ್ದ. ಸೊ ರಾಘವೇಂದ್ರ ಮತ್ತೆ ಅವನ ಹೆಂಡತಿ ಕುಸುಮ, ಮತ್ತೆ ಶಂಭು ಭಟ್ ಮತ್ತೆ ಅವರ ಹೆಂಡತಿ ಮಹಾದೇವಿ, ಅವ್ರ ನಾಲ್ಕು ಜನರ ಕೊಲೆ ಆಗಿದೆ. ಈ ಮೃತ ಶಂಭು ಭಟ್ರಿಗೆ ಎರಡು ಚಿಕ್ಕ ಮಕ್ಕಳಿದ್ದಾರೆ. ಅವರನ್ನ ಶಂಭು ಭಟ್ ಅವರ ಮಗಳು ಜಯ ಅಡಿಗ ಇವರ ಸಂರಕ್ಷಣೆಯಲ್ಲಿ ಅವರಿದ್ದಾರೆ.
ಮೇಡಮ್, ಈಗ.
Sirsi ತಾಲೂಕಿನ ದೊಡ್ಡೊಳ್ಳಿಯಲ್ಲಿ ಕೃಷಿ ಇಲಾಖೆಯಿಂದ ನಡೆದ ಕೃಷಿ ಉಪಕರಣ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು ದೊಡ್ಡನಹಳ್ಳಿಯ ಶ್ರೀ ಶಂಭುಲಿಂಗೇಶ್ವರ ರೈತ ಉತ್ಪಾದಕ ಸಂಸ್ಥೆಗೆ ಕೃಷಿ ಉಪಕರಣ ಮತ್ತು ಕೃಷಿ ಪ್ರಮಾಣ ಪತ್ರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ದೊಡ್ಡನಹಳ್ಳಿ ಪಂಚಾಯಿತಿ ಅಧ್ಯಕ್ಷ ತಿರುಮಲೇಶ್ ಮಡಿವಾಳ್, ಎಸ್ಕೆ ಭಾಗವತ್, ಶ್ರುತಿ ಕಾನಡೆ, ರಘು ಬ್ಯಾಗದ್ದೆ, ಅಹಮದ್ ನೇರಲ್ಕಟ್ಟೆ, ಅಪೂರ್ವ ಹುಸುರಿ ಮತ್ತಿತರರು ಉಪಸ್ಥಿತರಿದ್ದರು.
ಬಹಳಷ್ಟು ನಾವು ಈ ಭಾಗ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೀನಿ ನಾನು. ಆ ಸಾಧನೆ ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಲ್ಲಿ ಅಲ್ಲೇ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಎಲ್ಲ ರೀತಿಯ ನೆರವನ್ನ ಕೊಡೋದ್ರ ಮುಖಾಂತರ ರೈತರು ಯಾವ ರೀತಿ ಉತ್ಪಾದನೆ ಮಾಡಿ ಆ ರೈತ ಅವನ ಜಮೀನಲ್ಲಿ ಸಮೃದ್ಧಿಯಾಗಿರ್ತಕ್ಕಂಥ ಬೆಳೆಯನ್ನು ನಾವೇನು ಕಾಣ್ತಿದ್ವಿ, ಅದೇ ನಮ್ಮ ಸಂಪತ್ತು, ಅದೇ ನಮ್ಮ ಸರ್ಕಾರದ ಸಂಪತ್ತು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಅಧಿಕಾರಿಗಳು ಕೂಡ ಹೇಳಿದರು. ಹೀಗೆ ಇವತ್ತು ನಾವು ಇಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ ಕೃಷಿಗೆ ಪೂರಕವಾಗಿರ್ತಕ್ಕಂಥ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಈ ಬಡಪಾಯಿ ಕುಟುಂಬಕ್ಕೆ ಭಗವಂತ ಆರು ಮಕ್ಕಳು ಕೊಟ್ಟ. ಆದರೆ ಹೇಗೆ ಎಂದರೆ ಮೊದಲಿಗೆ ಒಂದರಂತೆ ಎರಡು ಮಕ್ಕಳು, ನಂತರ ಒಂದೇ ಬಾರಿಗೆ ತ್ರಿವಳಿ ಮಕ್ಕಳು. ಕಿತ್ತು ತಿನ್ನುವ ಬಡತನ ಒಂದು ಕಡೆಯಾದರೆ ಐದು ಮಕ್ಕಳು ಬೇರೆ. ಆದರೂ ಮಕ್ಕಳಿಗೆ ಕಲಿಸಬೇಕೆನ್ನುವ ಹುಮ್ಮಸ್ಸು ತಂದೆಗೆ ಇರಲಿಲ್ಲವಾದರೂ ಹೆತ್ತ ತಾಯಿ ಮಾತ್ರ ಶಾಲೆಯ ಬಿಸಿಯೂಟದ ಕೆಲಸ ಮಾಡಿ ತ್ರಿವಳಿ ಮಕ್ಕಳನ್ನು ಓದಿಸಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂತೆ ಮಾಡಿದ್ದಾಳೆ. ಹೀಗೆ ತ್ರಿವಳಿ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಬರೆದು ಉತ್ತೀರ್ಣರಾಗಿರುವುದು ಇಡೀ ಜಿಲ್ಲೆಯಲ್ಲಿಯೇ ಮೊದಲಂತೆ. ಅಂದ ಹಾಗೆ ಈ ಮಕ್ಕಳು ಸಿರ್ಸಿ ತಾಲೂಕಿನ ಇಸಳೂರಿನವರು. ಇಸಳೂರಿನ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಾಗಿರುವ ಈ ತ್ರಿವಳಿ ಮಕ್ಕಳಾದ ಮೊಹಮ್ಮದ್ ಸಾಯಿದ್ ಅಬ್ದುಲ್ ವಹಾಬ್, ಶಾಹಿಬ್ತಾ ಬೇಗಂ ಹಾಗೂ ಮೊಹಮ್ಮದ್ ಸಾಯಿಲ್ ಇವರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕ್ರಮವಾಗಿ ಶೇಕಡ 66.24, ಶೇಕಡ 78.4 ಹಾಗೂ 76.64 ಅಂಕ ಗಳಿಸುವ ಮೂಲಕ ರಾಜ್ಯದ ಗಮನ ಸೆಳೆದಿದ್ದಾರಲ್ಲದೆ ಬಡತನ ಶಿಕ್ಷಣಕ್ಕೆ ಎಂದೂ ಕಳಂಕವಲ್ಲ ಎಂಬುದನ್ನು ಸಾಧಿಸಿ ತೋರಿಸಿದ್ದಾರೆ. ಇವರಿಗಿದ್ದ ಬಡತನ ನೋಡಿದರೆ ಕಣ್ಣೀರು ಬರುತ್ತದೆ.
ಸರಿಯಾಗಿ ಓದುವುದಕ್ಕೂ ಒಂದು ಕೋಣೆ ಇಲ್ಲ, ಸರಿಯಾಗಿ ಕೂಳಿಲ್ಲ, ಬಟ್ಟೆ ಇಲ್ಲ. ಇಂತಹ ಸಣ್ಣ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಓದಿಸಿದಾರಲ್ಲ, ಇದೇ ನಿಜವಾದ ಸಾಧನೆ. ಕಡಿಮೆ ಅಂಕ ಗಳಿಸಿರಬಹುದು, ಆದರೆ ಒಂದೇ ಬಾರಿಗೆ ರಕ್ತ ಹಂಚಿಕೊಂಡು ಹುಟ್ಟಿದ ಮಕ್ಕಳು ಒಂದೇ ಬಾರಿಗೆ SSLC ಮುಗಿಸಿದ್ದು ಕೂಡ ಒಂದು ಸಾಧನೆಯೇ ಸರಿ. ಈ ಸಾಧನೆ ಮಾಡಿದ ಬಗ್ಗೆ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವೃಂದದವರು ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಪುಸ್ತಕ ಓದುವುದು ಒಂದು ಧ್ಯಾನ ಎಂದು ಹಿರಿಯ ಕವಿ ಜಯಂತ್ ಕಾಯ್ಕಿಣಿ ಹೇಳಿದರು. ಮಂಗಳವಾರ ಅವರು ನಗರದ ನೆಮ್ಮದಿ ಕುಟೀರದಲ್ಲಿ ಹಿರಿಯ ಸಾಹಿತಿ ಜಯಪ್ರಕಾಶ್ ಅಬ್ಬುಹ ಅವರು ಬರೆದ ಕಪ್ಪು ಕಾವಳದಲ್ಲಿ ಬೆಂಕಿನ ಕಿಂಡಿ ಕಥನ ಪ್ರಬಂಧಗಳ ಪುಸ್ತಕವನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಯೋಗ ಧ್ಯಾನಕ್ಕಿಂತ ಹೆಚ್ಚು ಪ್ರಭಾವಿ ಆಸಕ್ತಿಯಿಂದ ಪುಸ್ತಕ ಓದುವುದು. ಅದಕ್ಕಿಂತ ಮಿಗಿಲಾದ ಧ್ಯಾನ ಯಾವುದೂ ಇಲ್ಲ. ಆದರೆ ಇದನ್ನು ಯಾರೂ ಅರ್ಥೈಸಿಕೊಳ್ಳುತ್ತಿಲ್ಲ ಎಂದರು. ಜಂಜಾಟಗಳಿಂದ ಬಿಡುಗಡೆಗೊಳ್ಳಲು ಪುಸ್ತಕ ಓದು ಸಹಕಾರಿ. ಚಿಂತೆಗಳಿಂದ ಬರುವ ಕಾಯಿಲೆ ದೂರ ಮಾಡುತ್ತದೆ. ಒಂದು ಕೃತಿಯ ನಿಜವಾದ ಬಿಡುಗಡೆ ಓದಿನಿಂದ ಆಗುತ್ತದೆ. ನಕಾರಾತ್ಮಕ ಚಿಂತನೆಗಳನ್ನು ಓಡಿಸುತ್ತದೆ ಎಂದರು.
ಆಕ್ಚುಲಿ ಬಿಡುಗಡೆ, ಯಾವುದೇ ಪುಸ್ತಕದ ಬಿಡುಗಡೆ ಯಾರಾದರೂ ಅದನ್ನು ಓದ್ಲಿಕ್ಕೆ ಶುರು ಮಾಡ್ತಾರೆ ಅವರವ್ರ ಮನೆಯಲ್ಲಿ. ಹೀಗಾಗಿ ಎಷ್ಟು ಓದಿದ್ರೋ ಅಷ್ಟು ಬಿಡುಗಡೆ ಆಗ್ತದೆ ಅವರಿಗೆ, ಅವ್ರ ಮನಸ್ಸಲ್ಲಿ ವಿಚಾರ ಬಿಡುಗಡೆ ಆಗ್ತದೆ, ಇದಾಗ್ತದೆ. ಅದು ಈ ಹಬ್ಬು ಕುಟುಂಬ ಬಹಳ ವೈಶಿಷ್ಟ್ಯಪೂರ್ಣವಾದ ಕುಟುಂಬ ಇದು. ಬಹುಶಃ ಇದೊಂದೇ ಕುಟುಂಬ 5 ಆತ್ಮಕಥೆ ಬರೆದಿರುವುದು.
ಹೌದು ಹೌದು ಹೌದು.
5 ಜನ ಬಂಧುಗಳು 5 ಆತ್ಮಕಥೆ ಬರೆದಿದ್ದಾರೆ. ಪ್ರತಿ ಆತ್ಮಕಥೆನೂ ವಿಶಿಷ್ಟವಾಗಿದೆ, ಅದ್ಭುತವಾಗಿದೆ. ಸೊ ಹೀಗಾಗಿ ಅವರಿಗೆ ಅಭಿನಂದನೆಗಳು.
ಧನ್ಯವಾದ.
ಸೊ ನಾನು ಬಹಳ ಕುತೂಹಲದಿಂದ ಇದನ್ನು ಓದ್ತೇನೆ.
ಖಂಡಿತವಾಗಿ ನಿಮ್ಮ ಅಭಿಪ್ರಾಯ ನಂಗೆ ಬಹಳ ಮಹತ್ವ.
ಖಂಡಿತ ಖಂಡಿತ ಖಂಡಿತ. ಆಮೇಲೆ ಇವತ್ತು ಪುಸ್ತಕ ಓದೋದು ಬಹಳ ದೊಡ್ಡ ವಿಷಯ ಆಗಿದೆ. ಇಲ್ಲಿದ್ರೆಲ್ಲ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಯಾರು ಅಂದರೆ ಪುಸ್ತಕ ಓದೋದು ಅಂದರೆ ಬಾಕಿದೆಲ್ಲ ಧ್ಯಾನ ಯೋಗ ಅಂತ ಮಾತಾಡ್ತಾರೆ. ಆದರೆ ಪುಸ್ತಕ ಓದೋದಕ್ಕಿಂತ ದೊಡ್ಡ ಧ್ಯಾನ ಯೋಗ ಇಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಬಹಳ ಬಹಳ ಅಂದ್ರೆ ಅದನ್ನು ಗೊತ್ತಿಲ್ವಲ್ಲ, ಆ ಥರ ಹೇಳಿದ್ರು ಅರ್ಥ ಆಗೋದಿಲ್ವಲ್ಲ ಅಂತ ನನಗೆ ಬಹಳ ಬೇಸರ ಆಗ್ತಾ ಉಂಟು. ಅಂದ್ರೆ ಆ ಒಂದು ಮೈಂಡಿನ ಕಸ ತೆಗೆದು ಮನಸ್ಸನ್ನು ಬೇರೆದ್ರಲ್ಲಿ ತೊಡಗಿಸುವಂತಹದ್ದು ಒಂದು ಓದಿನಲ್ಲಿ ಮಾತ್ರ ಆಗುತ್ತೆ. ಸೊ ಹೀಗಾಗಿ ನಿಮ್ಮ ಬರವಣಿಗೆಯಲ್ಲಿ ನೀವೆಲ್ಲ ತೊಡಗಿಸ್ಕೊಂಡಿರೋದು ಒಳ್ಳೆಯದು. ಮತ್ತು ಮನೆಯ ಒಬ್ಬ ವ್ಯಕ್ತಿಯೊಬ್ಬ ಬರವಣಿಗೆಯಲ್ಲಿ ತೊಡ್ಕೊಂಡಾಗ ಮನೆ ಮಂದಿ ಎಲ್ಲ ಬಹಳ ಸಮಾಧಾನದಲ್ಲಿರ್ತಾರೆ, ಅವನ ಕಿರಿಕಿರಿ ಒಂದು ಸ್ವಲ್ಪ ಕಡಿಮೆ ಇರ್ತದೆ. ಹೀಗಾಗಿ ಮನೆಯವರಿಗೂ ಎಲ್ಲ ಅಭಿನಂದನೆಗಳು. ತುಂಬ ಆರೋಗ್ಯ, ಮನಸ್ಸು, ಮಾನಸಿಕ ದೈಹಿಕ ಆರೋಗ್ಯಕ್ಕೂ ಒಳ್ಳೆಯದು ಓದು ಬರಹ. ಹಿಂದೆ ಲಂಕೇಶ್ ಅವರು ಹೇಳಿದರು, ಅವರು ಲಂಕೇಶ್ ಪತ್ರಿಕೆಯಲ್ಲಿ ಎಡಿಟರ್ ಆಗಿದ್ದಾಗ ಎಷ್ಟು ದಿವಸ ಅವರು ಸಂಪಾದಕೀಯ ಬರೀತಿದ್ರು, ಅಷ್ಟು ದಿವಸ ಅವರಿಗೆ ಒಂಚೂರು ಕಾಯಿಲೆ ಆಗಿರಲಿಲ್ಲ. ಅಂದ್ರೆ ಅದು ಒಂದು ಚೂರು ಅಂದ್ರೆ ಏನು ಜ್ವರ ಏನೂ ಆಗಿರಲಿಲ್ಲ. ಸೊ ಮೈಂಡ್ ಎಲರ್ಟ್ ಆಗಿದ್ದಾಗ ಯಾವ ಕಾಯಿಲೆನೂ ಬರುವುದಿಲ್ಲ.
ಮೈಂಡ್ ಖಾಲಿ ಮಾಡಿದಾಗ ಬರ್ತದೆ. ಬೆಳಿಗ್ಗೆ ಕೂತ್ಕೊಂಡು ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಹೇಟ್ ಮೆಸೇಜ್ ಕಳಿಸ್ತೀವಲ್ಲ ನಾವು ಬೆಳಿಗ್ಗೆ, ಅವ್ರು ಹಿಂಗೆ ಇವ್ರು ಹಂಗೆ, ದ್ವೇಷದ ಅಸಹನೆಯ ಫಾರ್ವರ್ಡ್ ಕಳಿಸ್ತೀವಲ್ಲ, ಆವಾಗ ಕಾಯಿಲೆ ಬರ್ತದೆ ಒಮ್ಮೆ. ಆವಾಗ ಅಸಮಾನತೆದು ದ್ವೇಷದ್ದು ಮೆಸೇಜ್ಗಳನ್ನು ಫಾರ್ವರ್ಡ್ ಮಾಡ್ತೀವಲ್ಲ, ಅವಾಗೆಲ್ಲ ಕಾಯಿಲೆ ಇಲ್ಲಿ ಬಂದು ಕೂತ್ಕೊಳ್ತದೆ. ಸೊ ಅದೆಲ್ಲ ಬಿಟ್ಟು ಸರಿ ಓದಿದ್ರೆ, ಮಾಡಿದ್ರೆ, ಪುಸ್ತಕ ಓದಿದ್ರೆ.
ನಗರದ ಸತ್ಯಂ ಅಕಾಡೆಮಿಯ ವಿದ್ಯಾರ್ಥಿಗಳಿಂದ ಕುಕ್ ವಿದೌಟ್ ಫೈರ್ ಎಂಬ ವಿಶೇಷ ಚಟುವಟಿಕೆ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಅಧ್ಯಾಪಕಿ ಪ್ರತಿಮಾ ಹೆಗಡೆ ಸಿರ್ಸಿ ಹಾಗೂ ಅಕಾಡೆಮಿಯ ಆಡಳಿತಾಧಿಕಾರಿ ಸುಮನಾ ನಾಯ್ಕ್ ಉದ್ಘಾಟಿಸಿದರು. ಅಕಾಡೆಮಿಯ ಪಿಯು ವಿದ್ಯಾರ್ಥಿಗಳು ತಾವೇ ತಯಾರಿಸಿದ ಆಹಾರ ಪದಾರ್ಥಗಳನ್ನು ಈ ಕಾರ್ಯಕ್ರಮದಲ್ಲಿ ಪ್ರದರ್ಶಿಸಿದರು. ಉತ್ತಮ ಪ್ರದರ್ಶನ ನೀಡಿದ ಒಂದು ತಂಡಕ್ಕೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳು ಪೋಷಕಾಂಶಯುಕ್ತ ಆಹಾರ ಸೇವನೆಯಿಂದ ಉತ್ತಮ ಆರೋಗ್ಯ ಪಡೆಯಬಹುದು ಎಂಬ ಸಂದೇಶವನ್ನು ನೀಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಅಕಾಡೆಮಿಯ ಅಧ್ಯಾಪಕ ವೃಂದ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಇದು ನಾಲ್ಕು ಒಂದೇ ಗ್ರೂಪ್. ಇದು ನೀವು.
ತುಂಬಾ ಐಟಮ್ ಇಂದ ನಮಗೆ ಏನೇನು ನ್ಯೂಟ್ರಿಷಿಯಂಟ್ ಇರುತ್ತೆ, ವಿಟಮಿನ್ ಇರುತ್ತೆ, ಪ್ರೋಟೀನ್ ಇರುತ್ತೆ ಅಂತ ಎಲ್ಲದೂ ಗೊತ್ತಾಯಿತು. ಆಮೇಲೆ ನಾವು ಮಾಡಿದ್ದ ಐಟಮ್ಸಿಂದನೂ ನಾವು ಏನೇನು ಅಂತ ತಿಳ್ಕೊಂಡ್ವಿ. ಆಮೇಲೆ ಬೇರೆ ಮಾಡಿದ ಐಟಮ್ಸಿಂದನೂ ಅವ್ರು ಹೇಳಿದ್ರಿಂದನೂ ಕೇಳಿನೂ ಸಹ ತಿಳ್ಕೊಂಡ್ವಿ. ಆಮೇಲೆ ನೋಡಿನೂ ತಿಂದು ಸಹ ತಿಳ್ಕೊಂಡ್ವಿ. ಅದಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ಹಿಮೋಗ್ಲೋಬಿನ್ ಕಂಟೆಂಟ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ.
ಪ್ರಮೋಟ್ ಮಾಡಿ. ಯಾಕಂದ್ರೆ ನಾನು ಜಾಸ್ತಿ ನೋಡ್ತಾ ಇರ್ತೀನಿ, ಕುರ್ಕುರೆ ಲೇಸ್ ತಿಂತಾ ಇರ್ತೀರ, ನಿಮ್ಮನ್ನೇ ನೋಡಿದೀನಿ ನಾನು. ಸೊ ಅದನ್ನು ಸ್ವಲ್ಪ ಬದಲಾಗ್ಲಿ ಅನ್ನೋದು, ಹೆಲ್ದಿ ಫುಡ್ಸನ್ನು ತಿನ್ನಬೇಕು. ಅದಾದಮೇಲೆ ನಿಮ್ಮಲ್ಲಿರುವಂಥ ಕ್ರಿಯೇಟಿವಿಟಿ, ಇನೋವೇಷನ್ ಮತ್ತು ಪ್ರೆಸೆಂಟೇಷನ್, ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಟೀಮ್ ಮ್ಯಾನೇಜ್ಮೆಂಟ್. ಗ್ರೂಪಲ್ಲಿ ಮಾಡಿದ್ದೀರಾ, ಒಬ್ರಿಗೊಬ್ರು ಮಾತಾಡಿಕೊಂಡು ಕರೆಕ್ಟಾಗಿ ಏನು ಪ್ರಾಬ್ಲಮ್ ಮಾಡ್ಕೊಳ್ದೇ ನೀಟಾಗಿ ಮಾಡಿದ್ದೀರಾ, ಅದು ನಿಮ್ಮ ಟೀಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಲನ್ನು ತೋರಿಸುತ್ತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.
.